ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಕಟ್ಟಿಸಿಕೊಟ್ಟ ಶಯನಾಗಾರದಲ್ಲಿ ಕುಂಭಕರ್ಣನ ಶಯನ, ರಾವಣನ ಅತ್ಯಾಚಾರ, ಸದಾಚಾರದಲ್ಲಿರುವಂತೆ ರಾವಣನಿಗೆ ಕುಬೇರನಿಂದ ದೂತನ ಮೂಲಕ ಸಂದೇಶ, ರಾವಣನಿಂದ ದೂತನ ವಧೆ ಎಂಬ ಹದಿಮೂರನೆಯ ಸರ್ಗಕ್ಕೆ ಸ್ವಾಗತ. ಅಗಸ್ತ್ಯರು ರಾವಣ ಕುಂಭಕರ್ಣಾದಿಗಳ ಕಥೆಯನ್ನು ಮುಂದುವರೆಸುತ್ತಾ ಹೇಳುತ್ತಾರೆ. ಅಥ ಲೋಕೇಶ್ವರೋತ್ಸೃಷ್ಟ ತತ್ರ ಕಾಲೇನ ಕೇನಚಿತ್ ನಿದ್ರಾ ಸಮಭವತ್ತೀವ್ರ ಕುಂಭಕರ್ಣಸ್ಯ ರೂಪಿಣಿ. ರಾಘವ, ಸ್ವಲ್ಪ ಕಾಲ ಕಳೆದ ನಂತರ ಲೋಕೇಶ್ವರನಾದ ಬ್ರಹ್ಮನಿಂದ ಕಳುಹಿಸಲ್ಪಟ್ಟ ನಿದ್ರಾದೇವಿಯು ಆಕಳಿಕೆಯೇ ಮೊದಲಾದ ರೂಪಗಳನ್ನು ಧರಿಸಿ ಕುಂಭಕರ್ಣನಲ್ಲಿ ಕಾಣಿಸಿಕೊಂಡಳು. ಆಗ ಕುಂಭಕರ್ಣನು ಸಿಂಹಾಸನದಲ್ಲಿ ಕುಳಿತಿದ್ದ ರಾವಣನಿಗೆ ಹೇಳಿದನು, ಮಹಾರಾಜ, ನನ್ನನ್ನು ನಿದ್ರೆಯು ಬಾಧೆಪಡಿಸುತ್ತಿದೆ. ಆದುದರಿಂದ ನಾನು ಮಲಗಲು ಒಂದು ಶಯನಾಗಾರವನ್ನು ನಿರ್ಮಿಸಿಕೊಡು. ಸಹೋದರನ ಮಾತನ್ನು ಕೇಳಿ ರಾಕ್ಷಸ ರಾಜನಾದ ರಾವಣನು ವಿಶ್ವಕರ್ಮನಿಗೆ ಸಮಾನರಾದ ಶಿಲ್ಪಿಗಳನ್ನು ಕರೆಯಿಸಿ ಸುಂದರವಾದೊಂದು ಸೌಧವನ್ನು ನಿರ್ಮಿಸಲು ಆಜ್ಞೆ ಮಾಡಿದನು. ಅತ್ಯಲ್ಪ ಕಾಲದಲ್ಲಿಯೇ ಆ ಶಿಲ್ಪಿಗಳು ಎರಡು ಯೋಜನಗಳಷ್ಟು ಉದ್ದವಾಗಿಯೂ ಮತ್ತು ಒಂದು ಯೋಜನದಷ್ಟು ಅಗಲವಾಗಿಯೂ ಇದ್ದ ಸುಂದರವಾದ ಶಯನಾಗಾರವನ್ನು ನಿರ್ಮಿಸಿದರು. ಆ ಭವನವು ನೋಡಲು ಅತಿ ಸುಂದರವಾಗಿದ್ದಿತು. ನಿದ್ರಿಸಲು ಯಾವ ವಿಧವಾದ ತೊಂದರೆಯೂ ಅಲ್ಲಿರಲಿಲ್ಲ. ಸ್ಫಟಿಕದ ಮಣಿಗಳಿಂದಲೂ ಮತ್ತು ಸುವರ್ಣದಿಂದಲೂ ಚಿತ್ರಿತವಾದ ಕಂಬಗಳಿಂದ ಕೂಡಿ ಸರ್ವತ್ರ ಸುಶೋಭಿತವಾಗಿದ್ದ ಸುಂದರವಾದ ಶಯನಾಗಾರವನ್ನು ಶಿಲ್ಪಿಗಳು ಕುಂಭಕರ್ಣನ ಸಲುವಾಗಿ ನಿರ್ಮಿಸಿದರು. ಆ ಶಯನಾಗಾರದಲ್ಲಿ ವೈಡೂರ್ಯದಿಂದ ನಿರ್ಮಿತವಾದ ಸೋಪಾನಗಳಿದ್ದವು. ಕಿರುಗಂಟೆಗಳಿಂದ ಸಮಲಂಕೃತವಾದ ಜಾಲರಿಗಳಿದ್ದವು. ಅದರ ಮಹಾದ್ವಾರವು ಆನೆಯ ದಂತದಿಂದ ಮಾಡಿದ ಕೆತ್ತನೆಯ ಕೆಲಸದಿಂದ ಸುಶೋಭಿಸುತ್ತಿದ್ದಿತು. ವಜ್ರ ಖಚಿತವಾದ ಮತ್ತು ಸ್ಫಟಿಕದಿಂದ ನಿರ್ಮಿಸಲ್ಪಟ್ಟ ಜಗುಲಿಗಳು ಆ ಭವನದ ಸುತ್ತಲೂ ಇದ್ದವು. ರಮ್ಯವಾಗಿದ್ದ ಆ ಶಯನಾಗಾರವು ಮೇರು ಪರ್ವತದಲ್ಲಿರುವ ಸುಂದರವಾದ ಗುಹೆಯಂತೆ ಸರ್ವ ಪ್ರಕಾರದಿಂದಲೂ ಸುಖದಾಯಕವಾಗಿದ್ದಿತು. ಅಂತಹ ಸುಂದರವಾದ ಮತ್ತು ಭವ್ಯವಾದ ಶಯನಾಗಾರವನ್ನು ರಾವಣನು ತನ್ನ ತಮ್ಮ ಕುಂಭಕರ್ಣನ ಸಲುವಾಗಿ ಕಟ್ಟಿಸಿಕೊಟ್ಟನು. ಮಹಾಬಲನಾದ ಕುಂಭಕರ್ಣನು ಆ ಶಯನಾಗಾರದಲ್ಲಿ ಸುಖವಾಗಿ ಮಲಗಿದನು. ಅನೇಕ ಸಾವಿರ ವರ್ಷಗಳವರೆಗೂ ಅವನು ಅಲ್ಲಿ ಮಲಗಿ ನಿದ್ರಿಸುತ್ತಲೇ ಇದ್ದನು, ಎಚ್ಚರಗೊಳ್ಳಲೇ ಇಲ್ಲ. ಕುಂಭಕರ್ಣನು ಹೀಗೆ ನಿದ್ರಿಸುತ್ತಿರುವಾಗ ರಾವಣನು ಯಾವ ವಿಧವಾದ ಅಡೆತಡೆಗಳೂ ಇಲ್ಲದೆ ದೇವರ್ಷಿಗಳನ್ನು ಯಕ್ಷಗಂಧರ್ವರನ್ನು ಹಿಂಸಿಸಲು ಪ್ರಾರಂಭಿಸಿದನು. ಕ್ರುದ್ಧನಾದ ದಶಗ್ರೀವನು ನಂದನವನವೇ ಮೊದಲಾದ ವಿಚಿತ್ರವಾದ ಉದ್ಯಾನವನಗಳಿಗೆ ಹೋಗಿ ಅವುಗಳನ್ನು ಧ್ವಂಸ ಮಾಡುತ್ತಿದ್ದನು. ನದಿಯಲ್ಲಿ ಆನೆಯಂತೆ ಕ್ರೀಡೆಯಾಡುತ್ತಾ ಅದರ ತೀರವನ್ನೇ ಧ್ವಂಸ ಮಾಡುತ್ತಿದ್ದನು. ಬಿರುಗಾಳಿಯಂತೆ ವೃಕ್ಷಗಳನ್ನು ಕಿತ್ತೆಸೆಯುತ್ತಿದ್ದನು. ಪರ್ವತಗಳನ್ನು ಇಂದ್ರನ ವಜ್ರಾಯುಧದಂತೆ ಕತ್ತರಿಸಿ ಹಾಕುತ್ತಿದ್ದನು. ತಮ್ಮನಾದ ದಶಗ್ರೀವನು ಅಷ್ಟೊಂದು ಸ್ವೇಚ್ಛಾಚಾರಿಯಾಗಿರುವ ಸ್ವೇಚ್ಛಾಚಾರಿಯಾಗಿರುವನು ಎಂಬ ವಾರ್ತೆಯನ್ನು ಕೇಳಿ ಧರ್ಮಜ್ಞನಾದ ಕುಬೇರನು ತಮ್ಮ ಕುಲಧರ್ಮವನ್ನು ಸ್ಮರಿಸಿಕೊಂಡು ಉತ್ತಮವಾದ ಭ್ರಾತೃಪ್ರೇಮವನ್ನು ಪರಿಚಯ ಮಾಡಿಕೊಡುವುದಕ್ಕೂ ಮತ್ತು ದಶಗ್ರೀವನಿಗೆ ಹಿತವನ್ನು ಉಂಟು ಮಾಡುವ ಸಲುವಾಗಿಯೂ ದೂತನೊಬ್ಬನನ್ನು ರಾವಣನ ಬಳಿಗೆ ಕಳುಹಿಸಿಕೊಟ್ಟನು. ಕುಬೇರನ ದೂತನು ಲಂಕೆಗೆ ಹೋಗಿ ವಿಭೀಷಣನನ್ನು ಸಂಧಿಸಿದನು. ವಿಭೀಷಣನು ಧರ್ಮಾನುಸಾರವಾಗಿ ಕುಬೇರನ ದೂತನನ್ನು ಸತ್ಕರಿಸಿ ಲಂಕೆಗೆ ಬಂದುದರ ಕಾರಣವನ್ನು ಪ್ರಶ್ನಿಸಿದನು. ಬಂಧುಗಳ ಕುಶಲವನ್ನು ಕೇಳಿದ ನಂತರ ವಿಭೀಷಣನು ಆ ದೂತನನ್ನು ರಾವಣನ ಸಭೆಗೆ ಕರೆದೊಯ್ದು ಸಿಂಹಾಸನಾರೂಢನಾಗಿದ್ದ ರಾವಣನನ್ನು ತೋರಿಸಿದನು. ತನ್ನ ತೇಜಸ್ಸಿನಿಂದ ದೇದೀಪ್ಯಮಾನನಾಗಿ ಬೆಳಗುತ್ತಿದ್ದ ರಾವಣ ರಾಜನನ್ನು ನೋಡಿ ಕುಬೇರನ ದೂತನು ದಶಗ್ರೀವನಿಗೆ ಜಯವಾಗಲಿ ಎಂದು ಹೇಳಿ ಮುಂದೆ ಯಾವ ಮಾತನ್ನು ಆಡದೆ ನಿಂತುಕೊಂಡನು. ಸ್ವಲ್ಪ ಹೊತ್ತು ಕಳೆದ ನಂತರ ಶ್ರೇಷ್ಠವಾದ ಮೇಲುಹೊದ್ದಿಕೆಯಿಂದ ಸುಶೋಭಿತವಾಗಿದ್ದ ಹಂಸತೂಲಿಕಾ ತಲ್ಪದಲ್ಲಿ ಕುಳಿತಿದ್ದ ದಶಗ್ರೀವನಿಗೆ ಹೇಳಿದನು, ಮಹಾರಾಜ ರಾವಣೇಶ್ವರ, ನಿನ್ನ ಅಗ್ರಜನಾದ ಕುಬೇರನು ಮಾತೃಕುಲ ಮತ್ತು ಪಿತೃಕುಲ ಇವೆರಡಕ್ಕೂ ಅನುರೂಪವಾದ ಮತ್ತು ಸದಾಚಾರಯುಕ್ತವಾದ ಯಾವ ಸಂದೇಶವನ್ನು ನನ್ನೊಡನೆ ಕಳುಹಿಸಿರುವನೋ ಅದನ್ನು ಯಥಾವತ್ತಾಗಿ ಹೇಳುವೆನು, ಅವಧರಿಸು. ದಶಗ್ರೀವ, ನಿನ್ನ ಸ್ವೇಚ್ಛಾಚಾರವನ್ನು ಇನ್ನಾದರೂ ಸಾಕು ಮಾಡು, ಸದಾಚಾರವನ್ನು ಆಚರಿಸು, ಸಾಧ್ಯವಾಗುವುದಾದರೆ ಧರ್ಮ ಮಾರ್ಗದಲ್ಲಿಯೇ ವ್ಯವಹರಿಸಲು ಪ್ರಯತ್ನಿಸು. ಇದರಿಂದ ನಿನಗೆ ಒಳ್ಳೆಯದಾಗುವುದು. ನಂದನ ವನವನ್ನು ಧ್ವಂಸ ಮಾಡಿದೆ, ಇದನ್ನು ನಾನು ಪ್ರತ್ಯಕ್ಷವಾಗಿಯೇ ಕಂಡೆನು. ನೀನು ಅನೇಕ ಮುನಿಗಳನ್ನು ಸಂಹರಿಸಿದೆ ಎಂಬ ವಾರ್ತೆಯನ್ನು ನಾನು ಕೇಳಿದೆನು. ಈ ಕಾರಣಗಳಿಂದಾಗಿ ದೇವತೆಗಳು ನಿನಗೆ ವಿರುದ್ಧವಾದ ಕಾರ್ಯಗಳನ್ನು ಆರಂಭಿಸಿರುವರೆಂದು ತಿಳಿದು ಬಂದಿದೆ. ನೀನು ಹಲವಾರು ಬಾರಿ ನನ್ನನ್ನು ತಿರಸ್ಕರಿಸಿರುವೆ. ಬಾಲಕನೊಬ್ಬನು ಅಪರಾಧ ಮಾಡಿದರೆ ಬಂಧುಗಳು ಅವನನ್ನು ರಕ್ಷಿಸಲೇಬೇಕು. ಈ ಕಾರಣದಿಂದ ನಿನಗೆ ಹಿತಕರವಾದ ಸಲಹೆಯನ್ನು ನಾನೀಗ ಕೊಡುತ್ತಿದ್ದೇನೆ. ನಾನಾದರೂ ನಿಯತಾಹಾರನಾಗಿ ನಿಯತೇಂದ್ರಿಯನಾಗಿ ರೌದ್ರವೆಂಬ ವ್ರತವನ್ನು ಕೈಗೊಂಡು ಧರ್ಮಾನುಷ್ಠಾನಕ್ಕಾಗಿ ಹಿಮಾಲಯದ ಶಿಖರಕ್ಕೆ ಹೊರಟು ಹೋದನು. ಅಲ್ಲಿ ನಾನು ಉಮಾ ಸಮೇತನಾದ ಮಹಾದೇವನನ್ನು ಸಂದರ್ಶಿಸಿದೆನು. ಆ ಸಮಯದಲ್ಲಿ ದೈವವಶಾತ್ ನನ್ನ ಎಡಗಣ್ಣಿನ ದೃಷ್ಟಿಯು ದೇವಿಯ ಮೇಲೆ ಬಿದ್ದಿತು. ಇವಳಾರೆಂದು ಕುತೂಹಲದಿಂದ ನಾನು ಅವಳನ್ನು ನೋಡಿದೆನೇ ಹೊರತು ಬೇರಾವ ದುರ್ಭಾವನೆಯಿಂದಲೂ ನಾನು ದೇವಿಯನ್ನು ನೋಡಲಿಲ್ಲ. ರುದ್ರಾಣಿಯು ಅನುಪಮನಾದ ರೂಪ ರೂಪ ಅನುಪಮವಾದ ರೂಪ ಸೌಂದರ್ಯದಿಂದ ಬೆಳಗುತ್ತಾ ಮಹಾದೇವನ ಸಮೀಪದಲ್ಲಿ ನಿಂತಿದ್ದಳು. ದೇವಿಯ ದಿವ್ಯ ಪ್ರಭಾವದಿಂದ ಅವಳ ಕಡೆಗೆ ಹೊರಳಿದ್ದ ನನ್ನ ಎಡಗಣ್ಣು ಸುಟ್ಟು ಹೋಯಿತು. ನನ್ನ ಬಲಗಣ್ಣೂ ಕೂಡ ಧೂಳಿನಿಂದ ಮುಚ್ಚಿ ಹೋಗಿ ಮುಚ್ಚಿ ಹೋದಂತಾಗಿ ಕಂದು ಹಳದಿ ಬಣ್ಣವಾಯಿತು. ಅನಂತರ ನಾನು ಅತ್ಯಂತ ವಿಸ್ತೀರ್ಣವಾಗಿದ್ದ ಪರ್ವತದ ಮತ್ತೊಂದು ತಪ್ಪಲಿಗೆ ಹೋಗಿ ನೂರೆಂಟು ವರ್ಷಗಳವರೆಗೆ ಮೌನ ಭಾವದಿಂದಿರುತ್ತಾ ಆ ಮಹಾವ್ರತವನ್ನು ಅನುಷ್ಠಾನ ಮಾಡಿದೆನು. ಆ ಮಹಾವ್ರತದ ಸಮಾಪ್ತಿಯಾದ ನಂತರ ದೇವದೇವನಾದ ಮಹೇಶ್ವರನು ನನಗೆ ಪ್ರತ್ಯಕ್ಷನಾಗಿ ಸುಪ್ರಸನ್ನವಾದ ಮನಸ್ಸಿನಿಂದ ಹೀಗೆ ಹೇಳಿದನು. ಪ್ರೀತೋಸ್ಮಿ ತವ ಧರ್ಮಜ್ಞ ತಪಸಾನೇನ ಸುವ್ರತ ಮಯಾ ಚೈತದ್ವ್ರತಂ ಚೀರ್ಣಂ ತ್ವಯಾ ಚೈವ ಧನಾಧಿಪ.
ಸುವ್ರತನೇ, ಧರ್ಮಜ್ಞನೇ, ಧನೇಶ್ವರನೇ, ನಿನ್ನ ಈ ತಪಸ್ಸಿನಿಂದ ನಾನು ಸಂತುಷ್ಟನಾಗಿದ್ದೇನೆ. ಮೊದಲು ನಾನು ಈ ವ್ರತವನ್ನು ಮಾಡಿದ್ದೆನು, ಈಗ ನೀನು ಮಾಡಿರುವೆ. ನಮ್ಮಿಬ್ಬರನ್ನು ಬಿಟ್ಟರೆ ಮೂರನೆಯವನು ಇಂತಹ ವ್ರತವನ್ನು ಮಾಡಲಾರನು. ಈ ವ್ರತವು ಅತ್ಯಂತ ದುಷ್ಕರವಾದುದು. ಇದರ ಪ್ರವರ್ತಕನು ನಾನೇ ಆಗಿದ್ದೇನೆ. ನೀನು ನನ್ನ ಈ ತಪಸ್ಸಿನಿಂದ ನೀನು ನಿನ್ನ ಈ ತಪಸ್ಸಿನಿಂದ ನನ್ನನ್ನು ಗೆದ್ದಿರುವೆ. ನೀನು ನನಗೆ ಮಿತ್ರನಾಗು. ನನ್ನೊಡನೆ ಗೆಳೆತನವು ನಿನಗೆ ರುಚಿಸುವಂತಾಗಲಿ. ಪಾರ್ವತೀ ದೇವಿಯ ಅನುಮ ಅನುಪಮವಾದ ರೂಪದ ಮೇಲೆ ದೃಷ್ಟಿಯಿಟ್ಟ ಪರಿಣಾಮವಾಗಿ ಅವಳ ಪ್ರಭಾವದಿಂದ ನಿನ್ನ ಎಡಗಣ್ಣು ಸುಟ್ಟು ಹೋಯಿತು. ಬಲದ ಕಣ್ಣು ಕಂದು ಹಳದಿ ಬಣ್ಣವಾಯಿತು. ಆದುದರಿಂದ ನಿನಗೆ ಏಕಾಕ್ಷ ಪಿಂಗಲಿ ಎಂಬ ಹೆಸರು ಶಾಶ್ವತವಾಗಿರುತ್ತದೆ. ಹೀಗೆ ನಾನು ಶಂಕರನ ಗೆಳೆತನವನ್ನು ಮತ್ತು ಅನುಜ್ಞೆಯನ್ನು ಪಡೆದು ಹಿಂದಿರುಗಿದೆನು. ಆ ಸಮಯದಲ್ಲಿಯೇ ನಾನು ನಿನ್ನ ಪಾಪಪೂರ್ಣವಾದ ಸಂಕಲ್ಪವೇನೆಂಬುದನ್ನು ತಿಳಿದುಕೊಂಡೆನು. ರಾಕ್ಷಸಾಧಿಪನೇ, ಈಗಲಾದರೂ ನೀನು ಕುಲಕ್ಕೆ ಕಳಂಕವನ್ನುಂಟು ಮಾಡುವ ಪಾಪ ಕರ್ಮಗಳ ಸಂಬಂಧದಿಂದ ದೂರವಿರು. ಈಗಾಗಲೇ ದೇವತೆಗಳು ಮತ್ತು ಋಷಿಗಳು ನಿನ್ನನ್ನು ವಧಿಸುವ ಉಪಾಯವನ್ನು ಯೋಚಿಸುತ್ತಿದ್ದಾರೆ. ಕುಬೇರನ ದೂತನು ಹೀಗೆ ಹೇಳಲು ದಶಗ್ರೀವನು ಪರಮ ಕ್ರುದ್ಧನಾದನು. ಅವನ ಕಣ್ಣುಗಳು ಕೆಂಪಾದವು. ಕೈಗಳನ್ನುಜ್ಜಿಕೊಂಡು ಹಲ್ಲುಗಳನ್ನು ಕಟಕಟಾಯಿಸುತ್ತಾ ದೂತನಿಗೆ ಹೇಳಿದನು, ದೂತ, ನೀನೇನು ಹೇಳಿದೆಯೋ ಅದರ ಅಭಿಪ್ರಾಯವನ್ನು ನಾನು ತಿಳಿದುಕೊಂಡೆನು. ಇಂತಹ ಕಟುವಾದ ಮಾತನ್ನು ಹೇಳಿದ ನನ್ ಹೇಳಿದ ನೀನು ಜೀವಿಸಿರಲಾರೆ. ಹೇಳಿ ಕಳುಹಿಸಿದ ಆ ನಮ್ಮ ಅಣ್ಣನು ಜೀವಿಸಿರಲಾರನು. ಧನರಕ್ಷಕನಾದ ಕುಬೇರನು ಕಳುಹಿಸಿರುವ ಸಂದೇಶವು ನನ್ನ ಹಿತಕ್ಕಾಗಿ ಅಲ್ಲ. ಆ ಮೂಢನು ನನಗೆ ಹಿತವನ್ನು ಹೇಳುವ ವ್ಯಾಜದಿಂದ ನನ್ನನ್ನು ಬೆದರಿಸುವ ಸಲುವಾಗಿ ಮಹೇಶ್ವರನೊಡನೆ ನನಗೆ ತನಗೆ ಗೆಳೆತನವು ಪ್ರಾಪ್ತವಾಗಿರುವುದೆಂಬುದನ್ನು ಹೇಳಿ ಕಳುಹಿಸಿದ್ದಾನೆ. ಮೂಢದೂತನೇ, ನೀನು ಹೇಳಿರುವ ಈ ಮಾತುಗಳನ್ನು ನಾನು ಖಂಡಿತವಾಗಿಯೂ ಕ್ಷಮಿಸಲಾರೆನು. ಕುಬೇರನು ನನ್ನ ಅಗ್ರಜನಾಗಿರುವನೆಂದು, ಆದುದರಿಂದ ಅವನನ್ನು ವಧಿಸುವುದು ಉಚಿತವಲ್ಲವೆಂದು ಭಾವಿಸಿ ನಾನು ಇದುವರೆಗೂ ಸುಮ್ಮನಿದ್ದೆನು. ಆದರೆ ಇಂದು ನಿನ್ನ ಮೂಲಕವಾಗಿ ಅವನ ಮಾತನ್ನು ಕೇಳಿದ ನಂತರ ನಾನು ನನ್ನ ಭುಜಬಲವನ್ನೇ ಆಶ್ರಯಿಸಿ ಮೂರು ಲೋಕಗಳನ್ನು ಗೆಲ್ಲುವ ನಿಶ್ಚಯ ಮಾಡಿಬಿಡುತ್ತೇನೆ. ಇದೇ ಮುಹೂರ್ತದಲ್ಲಿ ನಾನು ಅವನೊಬ್ಬನು ಮಾಡಿರುವ ಅಪರಾಧಕ್ಕಾಗಿ ನಾಲ್ವರು ಲೋಕಪಾಲರನ್ನು ಯಮಲೋಕಕ್ಕೆ ಕಳುಹಿಸಿಬಿಡುತ್ತೇನೆ. ಹೀಗೆ ಹೇಳುತ್ತಲೇ ಲಂಕೇಶನು ಕುಬೇರನ ದೂತನನ್ನು ಕತ್ತಿಯಿಂದ ಕತ್ತರಿಸಿ ಅವನ ದೇಹವನ್ನು ದುರಾತ್ಮರಾದ ರಾಕ್ಷಸರಿಗೆ ಭಕ್ಷಿಸಲು ಕೊಟ್ಟನು. ಅನಂತರ ಮೂರು ಲೋಕಗಳನ್ನು ಜಯಿಸುವ ಉತ್ಕಟೇಚ್ಛೆಯಿಂದ ಕೂಡಿದ್ದ ರಾವಣನು ಬ್ರಾಹ್ಮಣರಿಂದ ಮಂಗಳಾಶಾಸನವನ್ನು ಮಾಡಿಸಿಕೊಂಡು ರಥವನ್ನೇರಿ ಕುಬೇರನ ನಿವಾಸ ಸ್ಥಾನಕ್ಕೆ ತೆರಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಹದಿಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.